ತುಂಬಾ ಪ್ರಾಮಿಸಿಂಗ್ ಆಗಿದೆ ತುಂಬಾ ಅಚ್ಚುಕಟ್ಟಾಗಿ ಎಲ್ಲೆಲ್ಲಿ ಏನೇನು ಬೇಕು ಹೇಗೆ ಮಾಡಬೇಕು ಈಗಿನ ಸಮಾಜದಲ್ಲಿ ಅಂದರೆ ಈಗ ಅಟ್ ಪ್ರೆಸೆಂಟ್ ಏನು ನಡೀತಾ ಇದೆ ಅನ್ನೋದನ್ನ ತೋರ್ಸಕ್ಕೆ ಕೊಟ್ಟಿದ್ದಾರೆ ನಮ್ಮ ಅಂಡ್ ಹೀರೋ ತುಂಬಾ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದಿರಿ ಸೊ ವೆರಿ ನೈಸ್ ಅಂಡ್ ಖಡಕ್ ಅಂದರೆ ಪೊಲೀಸ್ ಆಫೀಸರ್ಗೆ ಏನೇನು ಎಲ್ಲೆಲ್ಲಿ ಚಂಡ್ ತಿನ್ನಿಸ್ತೀರಿ ಏನು ತಿನ್ನಿಸ್ತಾರೆ ಗೊತ್ತಿಲ್ಲ ಬಟ್ ನೋಡ್ತಾ ಇದ್ರೆ ತುಂಬಾ ಪ್ರಾಮಿಸಿಂಗ್ ಆಗಿದೆ ಅಲ್ಲ ಎರಡು ಮೂರು ಸಾರಿ ನೋಡ್ಬೇಕು ಅಂತ ಅನ್ಸುತ್ತೆ ಯಾಕಂದರೆ ಆ ಏನೇನು ಟ್ವಿಸ್ಟ್ ಇಟ್ಟಿದ್ದಾರೆ ಏನೇನಿದೆ ಅಂತ ಹೇಳಿ ಜೊತೆಗೆ ನಮ್ಮ ಪ್ರಶಾಂತ್ ಅವರು ಪ್ರಶಾಂತ್ ನಾಯಕ್ ಸೊ ಈ ಸಿನಿಮಾನ ಹೇಳಿದ್ರು ಅವರು ಸರ್ ಇದು ಲಹರಿ ವೇಲು ಸರ್ ಎಲ್ಲ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ನಟರಿ ತುಂಬ ಚೆನ್ನಾಗಿದೆ ಸೊ ತುಂಬ ಒಳ್ಳೆ ಪ್ರಾಮಿಸಿಂಗ್ ಆಗಿದೆ ಇದಂತೂ ತುಂಬಾ ಅಚ್ಚುಕಟ್ಟಾಗಿ ಅದೇ ಸಿನಿಮಾ ಥಿಯೇಟರ್ ರಿಲೀಸ್ ಆಗುತ್ತೆ ಸೊ ನಿಮ್ಮ ಅಂದರೆ ಸಿರಿ ಮ್ಯೂಸಿಕ್ನಲ್ಲಿ ಇದಕ್ಕೆ ಎರಡು ಹಾಡುಗಳಿದೆ ಹಾಡುಗಳನ್ನ ನೀವು ಪ್ರಸ ಪ್ರಸಾರ ಮಾಡಿ ಜೊತೆ ನೀವು ತಗೋಬೇಕು ಅಂತ ಹೇಳಿದಾಗ ನಾನು ಓಕೆ ಸರ್ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದೆ ಸೊ ಥ್ಯಾಂಕ್ ಯು ಪ್ರಶಾಂತ್ ಜಿ ಸೊ ಆ್ಯಂಡ್ ದೆನ್ ನಮ್ಮ ಜಯಲಕ್ಷ್ಮಿ ಮೂವೀಸ್ ರಾಜು ಸೊ ಇದ್ರದ್ದು ಹಿಂದೆಗಡೆ ಆಗಿದ್ದೀರಿ ನಿಮಗೂ ಒಳ್ಳೇದಾಗಲಿ ಈ ಸಿನಿಮಾಗೆ ಬಂಡವಾಳ ಹೊಡಿರುವಂಥ ಎಲ್ಲರಿಗೂ ಈ ಸಿನಿಮಾ ಹೆಚ್ಚಿನ ರೀತಿ ಸಪೋರ್ಟ್ ತಂದು ಹಣ ತಂದು ಕೊಡಲಿ ಎಲ್ಲ ಎಲ್ಲರಿಗೂ ಒಳ್ಳೇದಾಗಲಿ ಆಲ್ ದ ಬೆಸ್ಟ್ ಆ್ಯಂಡ್ ಎ ಹೀರೋಯಿನ್ ಪೊಲೀಸ್ ಆಫೀಸರ್ ಆಗಿ ಆಕ್ಟಿಂಗ್ ಮಾಡಿದಿರಿ ಮತ್ತೆ ನಿಮ್ಮವರು ತುಂಬಾ ಚೆನ್ನಾಗಿದೆ ನಿಮ್ಮ ನಟನೆ ಹೀಗೆ ಮುಂದುವರಿಲಿ ಕನ್ನಡಕ್ಕೆ ಇನ್ನೊಂದಷ್ಟು ಒಳ್ಳೆ ಕೊಡುಗೆಗಳು ಬರಲಿ ಡೈರೆಕ್ಟರ್ ದಯಮಾಡಿ ನಿಮ್ಮಿಂದ ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳು ಬರಲಿ ಆಲ್ ದಿ ಬೆಸ್ಟ್ ಡೆಡ್ಲಿ ಲವರ್ ಥ್ಯಾಂಕ್ ಯು ಆಗಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಪತ್ರಿಕಾ ಮಾಧ್ಯಮದವರಿಗೆ ಟಿವಿ ಮಾಧ್ಯಮದವರಿಗೆ ಮತ್ತು ಯೂಟ್ಯೂಬ್ ಚಾನಲ್ ಮಾಧ್ಯಮದವ್ರಿಗೆ ಹಾಗೂ ಇಲ್ಲಿ ಇರ್ತಕ್ಕಂಥ ಸ್ನೇಹಿತರು ಕಲಾಭಿಮಾನಿಗಳು ಎಲ್ಲರಿಗೂ ನನ್ನ ನಮಸ್ಕಾರಗಳು ಡೆಡ್ಲಿ ಲವರ್ ಇದ್ರ ಬಗ್ಗೆ ನಾನು ಸಾಕಷ್ಟು ಈ ಹಿಂದೆನೆ ಹೇಳ್ಬಿಟ್ಟಿದ್ದೀನಿ ಈಗ ಮೇಡಮ್ ಸಹ ಅದೇನು ಅಂತ ಹೇಳಿದ್ರು ಅದ್ರ ಬಗ್ಗೆ ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೋತೀನಿ ಇದು ನನ್ನ ಮೊದಲನೇ ನಿರ್ದೇಶನದ ಸಿನಿಮಾ ಈ ಹಿಂದೆ ನಿರ್ಮಾಪಕನಾಗಿ ಮಾಡಿದ್ದೆ ಆದರೆ ನಿರ್ದೇಶನ ಇದು ನನ್ನ ಮೊದಲನೇ ಸಿನಿಮಾ ಸ್ವಲ್ಪ ಇದೇ ಸೋತದ್ರಿಂದ ಸ್ವಲ್ಪ ನನ್ನ ಫ್ಯಾಮಿಲಿಲಿ ಬೇರೆ ಕಡೆ ಎಲ್ಲ ಒಂದಷ್ಟು ಅನುಮಾ ಅವಮಾನಗಳೆಲ್ಲ ಆಗಿತ್ತು ನನಗೆ ಅವೆಲ್ಲ ಅವನು ಅವಮಾನಗಳನ್ನೆಲ್ಲ ನಾನು ಮೆಟ್ಟಿ ನಿಲ್ಬೇಕು ಅಂದರೆ ಅವ್ನು ಚೆನ್ನಾಗಿರೋ ಸಿನಿಮಾ ಮತ್ತೆ ಮಾಡಿ ತೋರಿಸ್ಬೇಕು ಆ ಥರದೊಂದು ಚಾಲೆಂಜ್ ಇತ್ತು ನನಗೆ ಅದಕ್ಕೋಸ್ಕರನೇ ಸ್ವಲ್ಪ ರೈಟಿಂಗಲ್ಲಿ ಡೈಲಾಗ್ಸು ಸ್ವಲ್ಪ ಸರಸ್ವತಿ ನನ್ನ ಹತ್ರ ಹೊಲ್ದಿದ್ದಾಳೆ ಅನ್ಕೋತೀನಿ ನಾನು ಈಗೇನು ನೀವು ಡೈಲಾಗ್ಸ್ ನೋಡಿದ್ರಿ ಎಂಟೈರ್ ಪಿಚ್ ಇದೇ ಥರ ಡೈಲಾಗ್ಸ್ ಇರುತ್ತೆ ನಾನು ಭರವಸೆ ಕೊಡ್ತೀನಿ ಇದು ನನ್ನ ಭವಿಷ್ಯದ ಪ್ರಶ್ನೆ ಇದು ನನ್ನ ಫೌಂಡೇಶನ್ ಅನ್ನು ಹಾಕೋಬೇಕು ಅಂತ ಕಷ್ಟಪಟ್ಟು ಮಾಡಿರೋ ಸಿನಿಮಾ ನಿಮ್ಮೆಲ್ಲರ ಸಹಕಾರ ಮನ್ ಮಕ್ಕಳಿಂದಲೂ ಇತ್ತು ಇದೇ ರೀತಿ ನಿಮ್ಮ ಸಹಕಾರ ಇರಲಿ ಈ ವೇದಿಕೆ ಮುಖಾಂತರ ಎಲ್ಲರಲ್ಲೂ ನಾನು ನಮ್ಮ ಚಿತ್ರತಂಡವ್ರದಕ್ಕೆ ನಮ್ಮ ಸಿನಿಮಾಗೆ ನಮ್ಮ ಕನ್ನಡ ಚಿತ್ರಗಳಿಗೆ ಸಹಕಾರ ಕೊಡಬೇಕು ಅಂತ ಮನವಿ ಮಾಡಿ ಕೇಳ್ಕೊತೀನಿ ಧನ್ಯವಾದಗಳು ಇದು ಸೋಷಿಯಲ್ ಇದು ಇಲ್ಲ ನಮ್ದು ಪುರೋಹಿತರುಗಳು ಅದು ಇದೇ ಡೀಟೇಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮಗೆ ಅದರಿಂದ ಹತ್ತೊಂಬತ್ತು ಇಪ್ಪತ್ತು ಎರಡು ಡೇಟ್ ಕೊಟ್ಟಿದ್ರು ಸೊ ಅದರಿಂದ ಎರಡು ಡೀಟೇಲ್ ಬಂದಾಗ ಇಪ್ಪತ್ತು ಸೂಕ್ತ ಅನ್ನಿಸ್ತು ಯಾಕಂದ್ರೆ ಪ್ರತಿವಾರ ವಾರ ಶುಕ್ರವಾರನೇ ರಿಲೀಸ್ ಆಗುತ್ತೆ ಅದರಿಂದ ಆಮೇಲೆ ಲಹರಿ ವೇಲು ಸರ್ ಅವರದ್ದು ಇದಿದೆ ಲಹರಿ ವೇಲು ಸರ್ ಅವರು ಡಬ್ ಅವರೇ ಡಬ್ಬಿಂಗ್ ಮಾಡ್ಬೋದಿತ್ತಲ್ವಾ అదూ డబ్బింగ్ ఇలా అదూటబల్ ఆగస్ట్ అంత వయ్సే హాకీ అ బుజివ్ నమ్మ పిచ్చరల్ ఆక్టింగ్ మిరదే దొడ్డ విచార అదరలో ఒలుషీట్ కొట్టె గంటే విశేష పాత్రస్ట్ అపేరెన్స్ అందరూ ఒంర్ ఎర్డ్ అవర్ రష్యా ఒవరు కాలషీట్ కొడే అంటే ధన్యవాదాలు ఈ వేదిక ముఖాంతర పాత్ర సూటబల్ వయ్సూ ಚೆನ್ನಾಗೆ ಮಾಡಿಸಿದೀನಿ ಅಂತ ನಾನು ಅನ್ಕೊಂಡಿದ್ದೀನಿ ಎಲ್ಲರಿಗೂ ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ವಿಶೇಷವಾದಂತ ನಮಸ್ಕಾರಗಳು ನನಗೆ ನಿರ್ದೇಶಕರು ನನಗೊಂದು ಒಳ್ಳೆ ಅವಕಾಶ ಕೊಟ್ಟರು ಅದನ್ನ ನಾನು ಆತ್ಮತೃಪ್ತಿಯಾಗಿ ನಾನು ಮಾಡಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ ಇವರು ಇವರ ಪರಿಚಯನೇ ಇಲ್ಲ ನನಗೆ ಇವರನ್ನ ಪರಿಚಯ ಮಾಡಿಸಿದಂತ ಮಹಾನ್ ವ್ಯಕ್ತಿಗಳು ನಮ್ಮ ಉಪಮೇಶ್ ಸರ್ ಅವರು ಈ ಸಂದರ್ಭದಲ್ಲಿ ಅವರನ್ನು ನಾನು ಮಾತನಾಡಿಕೊಳ್ಳೋದಕ್ಕೆ ಇಷ್ಟ ಪಡ್ತೀನಿ ನನ್ನ ಮಾತು ಇಷ್ಟೇ ತಾವೇನಾದರೂ ಕೇಳಿದ್ರೆ ನಾನು ಉತ್ತರ ಹೇಳ್ತೀನಿ ಓಕೆ ನೈಸ್ಲಿ ಸಾರಿ ಎಲ್ಲರಿಗೂ ನಾನು ಲೇಟ್ ಬಂದಿದ್ದಕ್ಕೆ ನನ್ನ ಹೆಸರು ತನು ಪ್ರಸಾದ್ ಈ ಮೂವಿಲಿ ನಾನು హీరోయిನಾಗಿ ಆಕ್ಟ್ ಮಾಡಿದ್ದೀನಿ ಮೂವಿ ಬಗ್ಗೆ ಹೇಳಬೇಕಂದ್ರೆ ಇಟ್ಸ್ ಎ ಕಂಪ್ಲೀಟ್ ಮಾಸ್ ಪ್ಯಾಕ್ ಮೂವಿ ನಿಮ್ಗೆಲ್ಲೂ ಬೇಜಾರಾಗಲ್ಲ ಕ್ಯೂರಿಯಾಸಿಟಿ ಕ್ಯೂರಿಯೋಸಿಟಿ ಬರುತ್ತೆ ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅಂತ ಈಗಾಗಲೇ ನೀವೆಲ್ಲ ಟ್ರೈಲರ್ ನೋಡಿದಿರಾ ಸೊ ನಮ್ಮ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಅಂಡ್ ತುಂಬಾ ಚೆನ್ನಾಗಿ ಡೈಲಾಗ್ಸ್ ಎಲ್ಲ ರಿಟರ್ನ್ ಮಾಡಿದರೆ ಚೆನ್ನಾಗಿ ಬಂದಿದೆ ಸೊ ನೀವೆಲ್ಲ ಆದಷ್ಟು ಶೇರ್ ಮಾಡಿ ಸಪೋರ್ಟ್ ಮಾಡಿ ಹೊಸ ಟ್ಯಾಲೆಂಟ್ಸ್ನ ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ ಇದೇ ಇಪ್ಪತ್ತನೇ ತಾರೀಕು ಅಂದ್ರೆ ಈ ತಿಂಗಳು ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸೊ ಎಲ್ಲರೂ ಬಂದು ಥಿಯೇಟರ್ಸ್ ಮೂವಿ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಮಚ್ ನಮಸ್ಕಾರ ಆ ಟೀಸರ್ ಟೈಮ್ ಅಲ್ಲೇ ಹೇಳ್ಬಿಟ್ಟಿದೀನಿ ಆದ್ರೂ ಇನ್ನೊಂದ್ಸರಿ ಹೇಳ್ತೀನಿ ನಾನು ಈ ಸಿನಿಮಾದಲ್ಲಿ ಎ ಸಿ ಪಿ ರೋಲ್ ಮಾಡಿರೋದು ಈ ಅವಕಾಶ ಕೊಟ್ಟಂತ ನಾಗೇಂದ್ರ ಸರ್ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಆ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ನೀವೆಲ್ಲರೂ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಚಿತ್ರಮಂದಿರಗಳಿಗೆ ಬಂದು ಈ ಸಿನಿಮಾನ ನೋಡಿ ಗೆಲ್ಸಿಯಿಂದ ಈ ಮೂಲಕ ಕೇಳ್ಕೊತಾ ಇದ್ದೀನಿ ತುಂಬ ಕ್ಯೂರಿಯಾಸಿಟಿ ಇದೆ ತನು ಹೇಳಿದಾಗೆ ಮುಂದೇನಾಗುತ್ತೆ ಮುಂದೇನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿನ ಕೊನೆವರೆಗೂ ಕಾಯ್ದಿರಿಸ್ಕೊಂಡಿದ್ದಾರೆ ಲಾಸ್ಟ್ ಅಲ್ಲಿ ಇವರಿಬ್ರು ಡೆಡ್ಲಿ ಲವರ್ಸ್ ನಂಗೆ ಚೆಲ್ಲೆ ಹಣ್ಣು ತಿನ್ಸು ಹೋಗ್ತಾರ ಇಲ್ಲ ನನ್ಗೆ ಶೂಟ್ ಆಗಿ ಸಾಯ್ತಾರ ಅನ್ನೋದು ಕ್ಲೈಮ್ಯಾಕ್ಸು ಸೊ ಇದನ್ನ ನೀವು ಥಿಯೇಟರ್ಗೆ ಬಂದು ತಿಳ್ಕೊಳ್ಳಿ ನಿಮ್ಮೆಲ್ಲರೂ ಸಪೋರ್ಟ್ ಮೂವಿ ರಿಲೀಸ್ ಆಗ್ತಾ ಇದೆ ಎಕ್ಸಾಮ್ ನ ಬರ್ದಿದೀವಿ ಕನ್ನಡ ಜನತೆ ಬಂದ್ಬಿಟ್ಟು ಮಾರ್ಕ್ಸ್ ಕೊಡ್ಬೇಕೀಗ ನಾವು ಯಾರ್ಯಾರು ಏನೇನು ತಪ್ಪು ಮಾಡಿದೀವಿ ನೋಡಿ ತಪ್ಪಿದ್ರೆ ತಪ್ಪು ಅಂತೇಳಿ ಅದನ್ನ ತಿತ್ಕೊಂಡು ಮತ್ತೆ ಅಪ್ಡೇಟ್ ಅಲ್ಲಿ ಇನ್ನೂ ಒಳ್ಳೆ ಸಿನಿಮಾ ಮಾಡ್ತೀವಿ ಆದ್ರೆ ನೀವು ನೋಡ್ದೇನೆ ರಿವ್ಯೂ ಕೊಡಬೇಡಿ ದಯವಿಟ್ಟು ಬಂದು ನೋಡಿ ನಮ್ಮ ಸಿನ್ಮಾ ಹೇಗಿದೆ ಅಂತೇಳಿ ಹಾರೈಸಿ ಹಾಗೆ ಅಂದರೆ ಟ್ವೆಂಟಿತಿಗೆ ಇನ್ನೂ ನಾಲ್ಕು ಸಿನ್ಮಾ ಕನ್ನಡ ಸಿನ್ಮಾನೇ ಬರ್ತಾ ಇದೆ ಅದನ್ನು ನೋಡಿ ಎಲ್ಲ ನೋಡಿ ನಮ್ಮ ಕನ್ನಡ ಸಿನ್ಮಾ ಫಸ್ಟ್ ನೋಡಿ ಆಮೇಲೆ ಮಿಕ್ಕಿದ್ ನೋಡಿ ಬೇರೆದು ನೋಡಿ ಎಲ್ಲ ಫಸ್ಟ್ ನಮ್ಮ ಕನ್ನಡದಾದ ಮೇಲೆ ಬೇರೆದು ನೋಡಿ ಎಲ್ಲ ಸಿನ್ಮಾ ನೋಡ್ತಾ ನಮಗೆ ಇನ್ನು ಮುಂದೆ ಒಳ್ಳೆ ಚಿತ್ರಗಳನ್ನ ನಾವು ಕೊಡ್ತಾ ಇರ್ತೀವಿ ಅಪ್ಡೇಟ್ ಆಗಿ ಮಾಡ್ತಾ ಇರ್ತೀವಿ ನೀವು ನೋಡಿ ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಹಿಂಗು ಮುಂದೆ ಬೆಳೀತಾ ಇರ್ತೀವಿ ನೆಕ್ಸ್ಟ್ ಲೆವೆಲಿಗೆ ಹೋಗ್ತಾ ಇರ್ತೀವಿ ನೋಡಿ ಸಪೋರ್ಟ್ ಮಾಡಿ ದಯವಿಟ್ಟು ಬಂದು ಸಿನಿಮಾ ನೋಡಿ ಥ್ಯಾಂಕ್ ಯು